Veer Savarkar Gajanana Utsava Samithi ಸಂಭ್ರಮ. ಐತಿಹಾಸಿಕ ವಿಘ್ನ ಆರತಿ ವೈಭವದಲ್ಲಿ ಮಿಂದೆದ್ದ ಭಕ್ತ ಸಾಗರ. ಸಹಸ್ರಾರು ಹಿಂದೂ ಬಾಂಧವರ ಮಹಾಸಂಗಮ. ದೀಪಗಳಲ್ಲಿ ಕಂಗೊಳಿಸಿದ ರನ್ನ ನಗರ. ಕಿಕ್ಕಿರಿದು ಸೇರಿದ್ದ ಜನರ ನಡುವೆ ಗಣಪತಿ ವೈಭವ. ಇದು ಮುಧೋಳದಲ್ಲಿ ಕಂಡ ಮಹಾ ಸಂಭ್ರಮ. ಮುಧೋಳದಲ್ಲಿ ಪ್ರಪ್ರಥಮ ಬಾರಿಗೆ ವಿಘ್ನ ಆರತಿ ಸಡಗರ ಆಯೋಜಿಸಲಾಗಿತ್ತು. ವೀರ ಸಾವರ್ಕರ್ ಗಜಾನನ ಉತ್ಸವ ಸಮಿತಿ ಇದರ ಸಾರಥ್ಯ ವಹಿಸಿತ್ತು. ಮೊದಲ ಬಾರಿಯ ಈ ಸಂಭ್ರಮದಲ್ಲಿ ಮುಧೋಳದ ಜನತೆ ಸಾಗರೋಪಾದಿಯಲ್ಲಿ ಹರಿದು ಬಂದಿತ್ತು. ಗಣಪತಿ ಉತ್ಸವಕ್ಕೆ ಉತ್ತರ ಕರ್ನಾಟಕದಲ್ಲೇ ಮುಧೋಳ ಭಾರೀ ಫೇಮಸ್ಸು. ಅದರಲ್ಲೂ ಪ್ರತಿ ಬಾರಿಯೂ ವೀರ ಸಾವರ್ಕರ್ ಗಜಾನನ ಉತ್ಸವ ಸಮಿತಿ ಭಿನ್ನ ವಿಭಿನ್ನ ಆಚರಣೆಗಳಿಗೆ ಹೆಸರುವಾಸಿಯಾಗಿದೆ. ಈ ಸಲ ವಿಘ್ನ ಆರತಿ ಮಾಡುವ ಮೂಲಕ ಹೊಸ ಇತಿಹಾಸ ನಿರ್ಮಿಸಿದೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಹಾಗೂ ಕಾಶಿ ವಾರಣಾಸಿಯ ದಶಾಶ್ವಮೇಧ ಘಾಟ್ನಲ್ಲಿ ಜರುಗುವ ಮಹಾರತಿ ಗಂಗಾರತಿ ಮಾದರಿಯಲ್ಲೇ ಮುಧೋಳದಲ್ಲಿ ವಿಘ್ನ ಆರತಿ ಎಲ್ಲರ ಗಮನ ಸೆಳೆಯಿತು. ಉತ್ತರ ಭಾರತಕ್ಕೆ ಹೋಗಿ ನೋಡಲು ಆಗದವರಿಗೆ ಇದೊಂದು ಸುವರ್ಣಾವಕಾಶವಾಗಿತ್ತು. ಪ್ರಸಿದ್ಧ ಪಂಡಿತರ ತಂಡವೇ ರನ್ನನಗರಿಯಲ್ಲಿ ಬೀಡು ಬಿಟ್ಟಿತ್ತು. ಮುಧೋಳದ ಜನತೆ ವಿಘ್ನ ಆರತಿಯಲ್ಲಿ ಮಿಂದೆದ್ದರು.
जगण्याला प्रेमाच्या तुझा सुगंध दिला देवा. संपूर्ण जगाला तुझा जन्म लाभला जगी. संपूर्ण जगाला तुझ्या रूपाचा रंग दिला देवा.
ಡಿಜೆ ಹೆಚ್ಚಿರುವ ಇಂದಿನ ದಿನಗಳಲ್ಲಿ ಸನಾತನ ಸಂಸ್ಕೃತಿಯ ಪ್ರತೀಕದಂತಿರುವ ಆರತಿ ಕಾರ್ಯ ನೋಡಲು ಕೇವಲ ಮುಧೋಳವಷ್ಟೇ ಅಲ್ಲ, ಸುತ್ತಮುತ್ತಲ ಗ್ರಾಮಗಳಿಂದಲೂ ಜನತೆ ಆಗಮಿಸಿದ್ರು. ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು, ಮಕ್ಕಳು ಭಾಗಿಯಾಗಿದ್ರು. ಪೊಲೀಸ್ ಇಲಾಖೆ ಸೂಕ್ತ ಬಂದೋಬಸ್ತ್ ಕೈಗೊಂಡಿದ್ರು. ಸಂಜೆಯಿಂದ ಆರಂಭವಾದ ಆರತಿ ಕಾರ್ಯಕ್ರಮದಲ್ಲಿ ನೃತ್ಯಗಳ ಮೂಲಕ ಆರತಿ ಪ್ರದರ್ಶನ ಮಾಡಲಾಯಿತು. ಜಗಮಗಿಸುವ ವಿದ್ಯುತ್ ದೀಪಗಳು ಕಣ್ಮನ ಸೆಳೀತು. ಬಿಜೆಪಿ ಯುವ ಮುಖಂಡ ಅರುಣ್ ಕಾರಜೋಳ್ ಸೇರಿದಂತೆ ಹಿಂದೂ ಮುಖಂಡರು, ಕಾರ್ಯಕರ್ತರು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರು. ಸಾವರ್ಕರ್ ಸಮಿತಿಯ ವಿಶೇಷ ಅಂದ್ರೆ ಪರಿಸರ ಸ್ನೇಹಿ ಮಣ್ಣಿನ ಗಣಪತಿ ಪ್ರತಿಷ್ಠಾಪಿಸುತ್ತಾರೆ. ಈ ಬಾರಿಯೂ ಸಾವಿರಾರು ಜನರು ಮೊದಲ ದಿನವೇ ಸಾವರ್ಕರ್ ಗಣಪತಿ ಮತ್ತು ವಿಘ್ನಾರತಿ ನೋಡಲು ಬಂದಿದ್ರು. ಐತಿಹಾಸಿಕ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆ ಮತ್ತು ಸಾಂಪ್ರದಾಯಿಕವಾಗಿ ನಡೆದಿದ್ದು ಗಣಪತಿ ಭಕ್ತರಲ್ಲಿ ಸಂತಸ ಮೂಡಿಸಿತು.
Run TV News, Mudhol. ಮುಧೋಳದಲ್ಲಿ ಆರಂಭವಾಗಿದೆ high tech food centre Masala Chowk. ಶುದ್ಧ ಸಸ್ಯಾಹಾರಿ ಮಸಾಲಾ ಚೌಕ್ನಲ್ಲಿ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಸೇರಿದಂತೆ Chinese, rotis, chaats, juice, pizza, burger ಖಾದ್ಯಗಳನ್ನ ಸವಿಯುವ ಅವಕಾಶ. ಪಿಜ್ಜಾಗೆ ಬಳಸುವ ವಿಶೇಷ ಬ್ರೆಡ್ ಕೂಡ ಇಲ್ಲಿಯೇ ತಯಾರಿಸಲಾಗುತ್ತೆ. ನುರಿತ ಬಾಣಸಿಗರು, ಶುಚಿ ರುಚಿಗೆ ಕೊರತೆಯಿಲ್ಲ. ಉತ್ತಮ ಮತ್ತು ವಿಶಾಲವಾದ ಸ್ಥಳಾವಕಾಶವಿದೆ. ಬರ್ತ್ಡೇ, ಆನಿವರ್ಸರಿಯಂತಹ ಸಮಾರಂಭಗಳಿಗೆ ಪಾರ್ಟಿ ಹಾಲ್ ಕೂಡ ಇಲ್ಲಿದೆ. ಕುಟುಂಬ ಸಮೇತರಾಗಿ ಹೋಟೆಲ್ಗೆ ಭೇಟಿ ನೀಡಿದ್ರೆ ಇಲ್ಲೇ ಇರುವ ಫನ್ ಝೋನ್ನಲ್ಲಿ ಆಟವಾಡಿ ಎಂಜಾಯ್ ಮಾಡಬಹುದು. ಕಮ್ಮಿ ದರದಲ್ಲಿ ಗುಣಮಟ್ಟದ ಖಾದ್ಯಗಳಿಗೆ ಬೆಸ್ಟ್ ಹೋಟೆಲ್ ಅಂದ್ರೆ ಅದು ಮಸಾಲಾ ಚೌಕ್. ಸ್ಥಳ: ಫನ್ ಝೋನ್, ಬಳ್ಳೂರ್ ಆರ್ಸಿ ಹತ್ತಿರ, ಲೋಕಾಪುರ ರೋಡ್, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.